ಅಸಲಿಗೆ ಅಷ್ಟಭೈರವರಂದ್ರೆ ಯಾರು?
ಕಾಶಿ, ಕೇದಾರನಾಥ್ ಇದೆಲ್ಲ ನೋಡಿದಾಗ ಎಂಟು ದಿಕ್ಕಲ್ಲೂ ಕೂಡ ಅಷ್ಟಭೈರವರು ಇರ್ತಾರೆ.
ಹ್ಮ್
ಅವರ ಮಧ್ಯೆ ನೆಲೆಸಿರುವಂಥದ್ದು ಕಾಶಿ ವಿಶ್ವನಾಥ. ಭೈರವನನ್ನ ಕ್ರೋಧವಾಗಿ ನೋಡುವಂಥದ್ದು, ಅವನನ್ನು ನೇರವಾಗಿ ನೋಡೋದಕ್ಕೆ ಯಾರ ಕೈಲೂ ಆಗಲ್ಲ.
ಓಕೆ.
ಭೈರವ ಭೈರವಿ ಈ ಎರಡು ಸಾಧನೆ ಮಾಡಿದ್ದೇ ಆಯಿತು ಮನುಷ್ಯ.
ಹ್ಮ್
ಎಂತೆಂಥ ಒಂದು ಸಾಧನೆ ಶಕ್ತಿಗಳನ್ನು ಕೂಡ ನಾವು ನೋಡಿದ್ದೀವಿ, ಮಾಡಿರುವಂಥವ್ರು ನಾವು ನಾವು ಕಣ್ಣಾರೆ ನೋಡಿದ್ದೀವಿ, ಕಣ್ಣಾರೆ ಪೂರ್ಣವಾಗಿ ಪ್ರಯೋಗದಲ್ಲೂ ಕೂಡ ಕುಂತಿದ್ವಿ ನಾವು.
ಹ್ಮ್ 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 ಎಲ್ರಿಗೂ ನಮಸ್ಕಾರ. ನಾವು ಹೋದ ಎಪಿಸೋಡಲ್ಲಿ ಕಾಲಭೈರವನ ಬಗ್ಗೆ ಮಾತಾಡಿದ್ವಿ. ಇವಾಗ ಅಷ್ಟಭೈರವರ ಬಗ್ಗೆ ತಿಳ್ಕೊಳ್ಳೋಣ. ಅಸಲಿಗೆ ಅಷ್ಟಭೈರವರಂದ್ರೆ ಯಾರು? ಅಷ್ಟಭೈರವನ ಪೂಜೆ ಮಾಡೋದ್ರಿಂದ ಏನೇನು ಫಲಗಳು ಸಿಗತ್ತೆ? ಯಾರು ಬೇಕಾದರೂ ಪೂಜೆ ಮಾಡ್ಬೋದೋ? ಜೊತೆಗೇನೆ ಅದಕ್ಕೆ ರಿಲೇಟೆಡ್ ಆದಂತಹ ಮಂತ್ರಗಳು ಯಾವುದು, ಮತ್ತೆ ಇದರ ಒಂದು ಪ್ರಯೋಗ, ತಾಂತ್ರಿಕ ಪ್ರಯೋಗದಿಂದ ಆಗಬಹುದಾದಂತಹ ಒಂದು ಒಳಿತೇನು, ಅದರಿಂದ ನಿಮಗೆ ಏನೇನು ಒಂದು ಲಾಭಗಳು ಸಿಗತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತು ಮಾತಾಡೋಕ್ಕೆ ನಮ್ಮ ಜೊತೆ ಇದ್ದಾರೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಗುರುಗಳೇ ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಗುರುಗಳೇ, ಲಾಸ್ಟ್ ಎಪಿಸೋಡಲ್ಲಿ ನಾವು ಕಾಲಭೈರವನ ಬಗ್ಗೆ ಮಾತಾಡಿದ್ವಿ.
ಭೈರವ, Kaal Bhairava
ಇವತ್ತು ಅಷ್ಟಭೈರವರು ಅಂತ ಅಂದ್ರೆ ಯಾರು ಈ ಅಷ್ಟಭೈರವರು?
ಬಹಳ ವಿಶೇಷವಾಗಿ ನಿನ್ನೆ ಭೈರವನ ಬಗ್ಗೆ ಪೂರ್ಣವಾದಂಥ ವಿಚಾರಗಳನ್ನು ತಿಳ್ಕೊಂಡ್ರಿ. ಭೈರವನ ಜನ್ಮ ಹೇಗಾಯಿತು, ಅವನ ಅವತಾರ ಏನು, ಕಾಶಿಯಲ್ಲಿ ಭೈರವನಿಗೆ ಏನು ಸ್ಥಾನ ಮಾನ ಗೌರವ, ತಾಂತ್ರಿಕರು ಭೈರವನ ತಂತ್ರ ಸಾಧನೆ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರವಾಗಿ ತಿಳ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ, Bhairava ಸಾಧನೆಗಿಂತ ಮುಂಚೆ ಅಷ್ಟಭೈರವರು ಅಂದರೆ ಎಂಟು ಭೈರವರು, ಟೋಟಲ್ಲಾಗಿ ಅರವತ್ತ್ನಾಲ್ಕು ಗಣಗಳು. ಭೈರವನ ಅರವತ್ತ್ನಾಲ್ಕು ಗಣಗಳಲ್ಲಿ ಪ್ರಮುಖವಾಗಿ ಬರುವಂಥದ್ದು ಅಷ್ಟಭೈರವರು. ಈ ಅಷ್ಟಭೈರವರ ಒಂದು ಪ್ರಮುಖವಾಗಿ ನೋಡಬೇಕಾದ್ರೆ ದಿಕ್ಕು, ವಾಹನ, ವಿಚಾರ, ವ್ಯವಸ್ಥೆ ಮತ್ತು ಈ ಪ್ರಯೋಜನಗಳು. ಒಂದೊಂದು ಭೈರವನ ಆರಾಧನೆ ಮಾಡ್ತಾ ಇದ್ದಾಗೇ ಒಂದೊಂದು ಪ್ರಯೋಜನಗಳು, ಒಂದೊಂದು ಅನುಗ್ರಹಗಳು ಆಗ್ತಾ ಹೋಗುತ್ತೆ.
ಆಗ್ತಾ ಹೋಗತ್ತೆ.
ಆಯಿತಾ? ಈಗ ನಾವು ಬಹಳ ಪ್ರಮುಖವಾಗಿ ನೋಡಬಹುದು ಅಸಿತಾಂಗ ಭೈರವ, Ruru Bhairava, Chanda Bhairava, ಈ ರೀತಿಯಾದಂಥ ಎಂಟು ಭೈರವಗಳು ಬರ್ತಾ ಹೋಗ್ತಾರೆ. ಒಂದೊಂದು ಭೈರವರ ಬಗ್ಗೆ, ಒಂದೊಂದು ವಿಚಾರದ ಬಗ್ಗೆ, ಒಂದೊಂದು ದಿಕ್ಕು ಅಂದರೆ Ashta Bhairava ಅಂದರೆ ಅಷ್ಟ ದಿಕ್ಕುಗಳು, ಅಷ್ಟ ದಿಕ್ಪಾಲಕರು.
ಹ್ಮ್
ಆಯಿತಾ? ಈಗ ನೀವು ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲೂ ಕೂಡ ಅಷ್ಟ ಭೈರವರು ಇರ್ತಾರೆ.
ಹ್ಮ್
ಆಯಿತಾ? ಅಂದರೆ ಎಂಟು ದಿಕ್ಕಲ್ಲೂ ಕೂಡ ಸಂಪೂರ್ಣವಾಗಿ ಕ್ಷೇತ್ರಪಾಲಕರಾಗಿ, ಕ್ಷೇತ್ರವನ್ನು ರಕ್ಷಣೆ ಮಾಡುವವರಾಗಿ, ಇಡೀ ಭೂಮಂಡಲದ ಕ್ಷೇತ್ರ ರಕ್ಷಕರಾಗಿ ಇವರು ಇರ್ತಾರೆ.
ಇವ್ರು ಇರ್ತಾರೆ. ಓಕೆ.
ಈಗ ನೀವು ಕಾಶಿ ನೋಡಿರ್ತೀರ, ಕಾಶಿ, ಕೇದಾರನಾಥ್ ಇದೆಲ್ಲ ನೋಡಿದಾಗ ಎಂಟು ದಿಕ್ಕಲ್ಲೂ ಕೂಡ ಅಷ್ಟಭೈರವರು ಇರ್ತಾರೆ.
ಹ್ಮ್ ಹ್ಮ್
ಅವರ ಮಧ್ಯೆ ನೆಲೆಸಿರುವಂಥದ್ದು ಕಾಶಿ ವಿಶ್ವನಾಥ.
ಹೌದಾ?
ಹೌದು, ಅಷ್ಟಭೈರವರ ಪೂರ್ಣ ಸುತ್ತುವರೆದು ಅವರ ಮಧ್ಯೆ ನೆಲೆಸಿರುವಂಥದ್ದು ಕಾಶಿ ವಿಶ್ವನಾಥ.
ಓಕೆ. ಕಾಶಿ ವಿಶ್ವನಾಥ.
ಅಷ್ಟು ಕ್ಷೇತ್ರ ಕ್ಷೇತ್ರಪಾಲಕರಾಗಿ ಅಷ್ಟ ದಿಕ್ಕುಗಳಲ್ಲೂ ಕೂಡ ಒಂದು ಪೂರ್ಣವಾದಂಥ ರೀತಿಯ ರಕ್ಷಕರಾಗಿ, ರಕ್ಷಣೆಗಾಗಿ ಎಂತಹ ಎಂತಹ ಘೋರಾತಿ ಘೋರ ವಿಚಾರಗಳಿದ್ದರೂ ಕೂಡ ಅವರು ರಕ್ಷಕರಾಗಿ ನಿಂತು ದಿಕ್ಕುಗಳನ್ನು ಕೂಡ ಮತ್ತು ಪ್ರತಿಯೊಂದು ಕೂಡ ಅವರು ರಕ್ಷಣೆ ಮಾಡ್ತಾ ಹೋಗ್ತಾರೆ.
ರಕ್ಷಕ, ಹ್ಮ್ ಓಕೆ ಗುರುಗಳೇ, ಈಗ ಮೊದಲನೇದಾಗಿ ಆಗಿದ್ರೆ ಅಷ್ಟಭೈರವರಲ್ಲಿ ಮೊದಲನೇ ಭೈರವರ ಬಗ್ಗೆ ತಿಳಿಸ್ಕೊಡಂಗಿದ್ರೆ.
ಅಸ್ ಪ್ರಮುಖವಾಗಿ ಬರುವಂಥದ್ದು ಅಸಿತಾಂಗ ಭೈರವ.
ಹ್ಮ್
ನೋಡಿ, ಅಸಿತಾಂಗ ಭೈರವ ಅಸಿತಾಂಗ ಭೈರವ ಅಂತ ಹೇಳ್ತೀವಿ ನಾವು. ಅಸಿತಾಂಗ ಭೈರವ ಪ್ರಥಮವಾಗಿ ಬರುವಂಥ ಅಷ್ಟದಿಕ್ಪಾಲಕರಲ್ಲಿ ಒಬ್ಬರು.
ಹ್ಮ್
ಇವರ ದಿಕ್ಕು ಪೂರ್ವ ದಿಕ್ಕು.
ಹ್ಮ್
ಇವರ ವಾಹನ ಹಂಸವಾಹನ, ಆಯುಧ ಕತ್ತಿ.
ಹಂ ಆಯುಧ ಕತ್ತಿ. ಆಕಾರ ಹೇಗಿರತ್ತೆ ಗುರುಗಳೇ?
ಇವರ ಆಕಾರ ನೋಡಿದಾಗ ನಾನು ಆ ಫೋಟೋ ನೋಡಿ ಗೊತ್ತಾಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಸ್ಕ್ರೀನಲ್ಲಿ ಬರ್ತಿರುವಂಥ ಫೋಟೋ ನೋಡಿದಾಗ ನೋಡಿ, ಬಹಳ ಪ್ರಮುಖವಾಗಿ ಅಸಿತಾಂಗ ಭೈರವನ ಆಕಾರ ಕಪ್ಪು ಮೈ ಬಣ್ಣ, ಮೂರು ತ್ರಿನೇತ್ರಗಳು, ಖಡ್ಗ, ತ್ರಿಶೂಲ, ಢಮರು, ಕಪಾಲ ಪೂರ್ಣವಾಗಿ ಹಸ್ತದಲ್ಲಿರುತ್ತೆ ಮತ್ತು ವಾಹನ ಹಂಸವಾಹನ ಆಗಿರುತ್ತೆ.
ಓಕೆ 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 ಗುರುಗಳೇ.
ಅಸಿತಾಂಗ ಭೈರವ ಒಂದು ಉಗ್ರ ರೂಪಿಯಾದಂಥ ವಿಚಾರದಲ್ಲಿ ಭೈರವನು ಕುಂತಿರ್ತಾನೆ.
ಓಕೆ, ಲಾಭಗಳೇನೇನು ಗುರುಗಳೇ?
ಇವರ ಲಾಭಗಳು ಅಂತ ಹೇಳಿದ್ರೆ ಆದಿ, ಪ್ರಮುಖವಾಗಿ ಬರುವಂಥದ್ದು ಆದಿ.
ಹ್ಮ್
ಇವನಿಗೆ ಪೂಜೆ ಮಾಡ್ತಾ ಇದ್ದಂಗೆ ವಿಘ್ನಗಳು, ಏನೇ ವಿಘ್ನಗಳಾಗಿರಬಹುದು, ಆಯುಷ್ಯ ಮತ್ತು ಧನವೃದ್ಧಿಗೆ, ಧನಪ್ರಾಪ್ತಿಗೆ, ಶತ್ರುನಾಶಕ್ಕೆ ಮತ್ತು ಜ್ಞಾನಕ್ಕೆ ಇವರನ್ನು ಆರಾಧನೆ ಮಾಡ್ತಾ ಹೋಗಬೇಕು.
ಹ್ಮ್ ಹಾಂ ಹ್ಮ್ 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 ಓಕೆ
ಇವನನ್ನು ಆರಾಧನೆ ಮಾಡ್ತಾ ಹೋಗ್ತಾ ಇದ್ದಂಗೆ, ಅಸಿತಾಂಗ ಭೈರವನ್ನ ಆರಾಧನೆ ಮಾಡ್ತಾ ಹೋಗ್ತಾ ಇದ್ದಂಗೆ ನಿಮಗೆ ಕೆಲವೊಂದು ಲಾಭಗಳು, ಕೆಲವೊಂದು ವಿಚಾರಗಳು ತಿಳಿತಾ ಹೋಗ್ತದೆ.
ಓಕೆ
ಈ ಪ್ರಯೋಗವನ್ನು ಇಪ್ಪತ್ತೊಂದು ದಿನಗಳ ಕಾಲ ಮಾಡಬೇಕಾಗತ್ತೆ.
ಹ್ಮ್
ಅಸಿತಾಂಗ ಭೈರವ ಪ್ರಯೋಗವನ್ನು ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಹರಿಯುವಂಥ ನದಿಯಲ್ಲಿ, ನದಿ ತೀರದಲ್ಲಿ ಅಥವಾ ಶಿವನ ಕ್ಷೇತ್ರದಲ್ಲಿ ಈ ಪ್ರಯೋಗವನ್ನು ಮಾಡ್ತಾ ಹೋಗಿ ಖಂಡಿತವಾಗಲೂ ಫಲಪ್ರಾಪ್ತಿ ಆಗುತ್ತೆ.
ಹ್ಮ್ ಓಕೆ, ನಾವು ಯಾವಾಗಲೂ ಹೇಳೋ ಹಾಗೆ ನೋಡಿ, ಪ್ರಯೋಗಗಳನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಒಬ್ಬರು ತಾಂತ್ರಿಕರ ಒಂದು ಗೈಡೆನ್ಸ್ ತಗೊಂಡು ಅವರ ಒಂದು ನೆರಳಲ್ಲಿ ನೀವು ಮಾಡತಕ್ಕಂತಹದ್ದು ಯಾವತ್ತೂ ಒಳ್ಳೆಯದು, ಯಾವುದನ್ನ ಪ್ರಯೋಗಗಳನ್ನ. ಆದರೆ ಮನೆ ಮಟ್ಟಿಗೆ ನೀವು ಏನಾದರೂ ಚಿಕ್ಕದಾಗಿ ಉಪಾಸನೆ ಮಾಡ್ತೀನಿ ಅಥವಾ ಮನೆ ಮಟ್ಟಿಗೆ ಪೂಜೆ ಮಾಡ್ತೀನಿ ಅಂದರೆ ಅದರ ಒಂದು ಮಂತ್ರನ ಗುರುಗಳೀಗ ತಿಳಿಸ್.
ನೋಡಿ, ಬಹಳ ಪ್ರಮುಖವಾಗಿ ಇದು ಬರುವಂಥದ್ದು ಓಂ ಅಸಿತಾಂಗ ಭೈರವಾಯ ನಮಃ ಅಂತ ಬರುತ್ತೆ ಇದು.
ಹ್ಞೂ
ಓಂ ಅಸಿತಾಂಗ ಭೈರವಾಯ ನಮಃ ಅಂಥೇಳಿ ಮೂಲ ಮಂತ್ರವನ್ನು ಪಾರಾಯಣ ಮಾಡ್ತಾ ಹೋಗಿ ಇದನ್ನು ಟೋಟಲ್ ಆಗಿ ಒಂದು ಸಾವಿರದ ಎಂಟು ಸಾರಿ ಇದನ್ನು ನಾಮಜಪ ಮಾಡಬೇಕಾಗುತ್ತೆ ಪ್ರತಿದಿನ.
ಹ್ಞೂ
ಅಥವಾ ನೀವು ಪೂಜೆ ಕುಂತು ಕುಂತಿರುವಂಥ ಸಮಯದಲ್ಲಿ ಒಂದು ಸಾವಿರದ ಎಂಟು ಸಾರಿ ಇದನ್ನು ನಾಮಜಪ ಮಾಡಿ ಪೂರ್ಣ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿ ಇದು ಅನುಗ್ರಹ ಆಗುತ್ತೆ.
ಹ್ಞೂ ಓಕೆ ಓಕೆ ಗುರುಗಳೇ, ಇನ್ನು ಮುಂದಿನ ಭೈರವ ಅಂತ.
ನೋಡಿ, ನೆಕ್ಸ್ಟ್ ಎರಡನೇ ಬರುವಂಥದ್ದು Ruru Bhairava. ರುರುಭೈರವು ಆಗ್ನೇಯ ದಿಕ್ಕಾಗಿರುತ್ತೆ. ಅವನ ದಿಕ್ಕು ಪಾಲಕ ಅಂತ ಹೇಳಿದ್ರೆ ಆಗ್ನೇಯ ದಿಕ್ಕು.
ರುರು ಭೈರವನ ಒಂದು ಬಹಳ ವಿಶೇಷವಾಗಿ ಜ್ಞಾನ, ಬುದ್ಧಿವಂತಿಕೆ ಮತ್ತು ತಿಳುವಳಿಕೆ ಮತ್ತು ಜವಾಬ್ದಾರಿ ಇದೆಲ್ಲನೂ ಕೊಡ್ತಾ ಬರುವಂಥವನು Ruru Bhairava.
ಶತ್ರು ಸಂಹಾರಕ್ಕೆ.
ಶತ್ರು ಸಂಹಾರಕ್ಕೆ ಮತ್ತು ಅವನ ತಿಳುವಳಿಕೆ, ಜ್ಞಾನ, ಬುದ್ಧಿ ಮತ್ತು ಆಕರ್ಷಣೆಗೆ ಬಹಳ ಹೆಸರುವಾಸಿಯಾಗಿರ್ತಾನೆ ಅವನು.
ಹ್ಮ್
ಆಗ್ನೇಯ ದಿಕ್ಕಾಗಿರುತ್ತೆ. ಅವರ ಪತ್ನಿ ಬಂದು ಅಂದರೆ ಈ ಅರವತ್ನಾಲ್ಕು ಯಕ್ಷಿಣಿಗಳಲ್ಲಿ ಬರುವಂಥದ್ದು ಮಹೇಶ್ವರಿ.
ಹ್ಮ್
ಮಹೇಶ್ವರಿ ಕೂಡ ಪತ್ನಿ ಆಗಿರ್ತಾಳೆ.
ಹ್ಮ್
ಮತ್ತು ಬಹಳ ಪ್ರಮುಖವಾಗಿ ಇವರ ವಾಹನ ನಂದಿ ಆಗಿರುತ್ತೆ.
ನಂದಿ ಆಗಿರುತ್ತೆ. ಗುರುಗಳೇ, ಆಕಾರ ಹೇಗಿರತ್ತೆ ಮತ್ತೆ ಏನೇನು ಆಯುಧಗಳಿರತ್ತೆ ಅಂತ?
ನೋಡಿ, Ruru Bhairava ಎರಡನೇ ಭೈರವ ನೋಡಿ, Ruru Bhairava ಆಕಾರ ಕಮಲದಂತೆ ಉಜ್ವಲ ಮೈಬಣ್ಣ ಆಗಿರುತ್ತೆ. ಅಂದರೆ ಸ್ವಲ್ಪ ಪಿಂಕ್ ಕಲರ್ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂತಹ ಮೈಬಣ್ಣ ಆಗಿರುತ್ತೆ.
ಹ್ಮ್
ಹಸ್ತದಲ್ಲಿ ಶೂಲ, ಹಸು, ಪಾಶ, ಅಂಕುಶಗಳು ಕೈಯಲ್ಲಿ ಹಿಡಿದಿರ್ತಾನೆ.
ಓಕೆ.
ಮತ್ತು ಸ್ವಲ್ಪ ಉಗ್ರ ರೂಪಿಯಾಗಿದ್ದರೂ ಕೂಡ ಶತ್ರುನಾಶಗಳಿಗೆ ಬಹಳ ಹೆಸರುವಾಸಿಯಾಗಿರ್ತಾನೆ. Ruru ಭೈರವನ ಒಂದು ಮೂಲ ನಾಮ ಮಂತ್ರ ಅಂತ ಹೇಳಿದ್ರೆ ಓಂ ನಮೋ ರುರುಭೈರವಾಯ ನಮಃ ಅಂತ ಹೇಳ್ತೀವಿ.
ಓಕೆ. ಓಂ ರುರು ಭೈರವಾಯ ನಮಃ.
ಓಂ ನಮೋ ರುರುಭೈರವಾಯ ನಮಃ ಈ ಮಂತ್ರವನ್ನು ಪಾರಾಯಣ ಮಾಡ್ತಾ ಹೋಗಿ ಪೂರ್ಣವಾದಂಥ ರೀತಿಯಲ್ಲಿ Ruru Bhairava ಅಂದರೆ ಪೂರ್ಣವಾಗಿ ಬುದ್ಧಿವಂತಿಕೆ, ತಿಳುವಳಿಕೆ, ಜ್ಞಾನಾಭಿವೃದ್ಧಿಗೆ ಅಧಿದೇವತೆ ಆಗಿರ್ತಾನೆ.
ಓಕೆ. ಹ್ಮ್ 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 ಅಧಿದೇವತೆ ಆಗಿರ್ತಾರೆ. ಇನ್ನು ಗುರುಗಳೇ, ಮೂರನೇ ಭೈರವ ಅಂತಲ್ಲ, Chanda Bhairava.
Chanda Bhairava. ಚಂಡಭೈರವನ ವಿಚಾರವಾಗಿ ನೋಡಿದಾಗ ಬಹಳ ಉಗ್ರ ರೂಪಿಯಾದಂಥ ವಿಚಾರ.
ಹ್ಮ್
ಇವನ ರೂಪನೇ ಉಗ್ರ ರೂಪಿಯಾಗಿರ್ತದೆ. ಶತ್ರುನಾಶಕ್ಕೆ, ಸಾಲಬಾಧೆಗಳಿಗೆ, ಋಣಮುಕ್ತಕ್ಕೆ ಹೆಸರುವಾಸಿಯಾಗಿರುವಂಥವನು Chanda Bhairava.
ಹ್ಮ್
ಮತ್ತು ಇವನ ರೂಪ ಆಕಾರ ವಿಚಾರ ನೋಡಿದಾಗ ಚಂಡ ಅಂದರೆ ಪೂರ್ಣವಾಗಿ ಮುಂಡಾಧಾರಿಯಾಗಿರ್ತಾನೆ.
ಹ್ಮ್ ಹ್ಮ್
ಅಂದರೆ ತಲೆಬುರುಡೆಗಳು ಮಾಲಾಧಾರಿಯಾಗಿರುತ್ತೆ.
ಹ್ಮ್
ದಿಕ್ಕು ದಕ್ಷಿಣ ದಿಕ್ಕಾಗಿರ್ತದೆ.
ಹ್ಮ್
ವಾಹನ ಬಂದು ಮೃಗ.
ಹ್ಮ್
ಶೌರ್ಯ, ಶಕ್ತಿ, ಬೆಳವಣಿಗೆ, ಕಷ್ಟ ನಿವಾರಣೆಗಳಿಗೆ ಬಹಳ ಹೆಸರುವಾಸಿಯಾಗಿರ್ತಾನೆ. ಶತ್ರುನಾಶಗಳಿಗೆ. ಆಕಾರ ಕೆಂಪು ಮೈ ಬಣ್ಣ, ಉಗ್ರಮುಖ. ಹಸ್ತದಲ್ಲಿ ಗದೆ, ತ್ರಿಶೂಲ, ಶಂಖ, ಚಕ್ರ, ನಾಮಮಂತ್ರಗಳು. ಓಂ ಚಂಡ ಭೈರವಾಯ ನಮಃ ಅಂತ ಬರುತ್ತಿದೆ.
ಓಕೆ.
ಆಯಿತಾ? ಓಂ ಚಂಡ ಭೈರವಾಯ ನಮಃ ಅಂತ ಬರುತ್ತೆ. ಇವನನ್ನು ಆರಾಧನೆ ಮಾಡಬಹುದು.
ಓಕೆ.
ಅಂದರೆ ಇವನನ್ನು ಆರಾಧನೆ ಮಾಡುವಂಥದ್ದು ಬಹಳ ಉಗ್ರರೂಪಿಯಾಗಿ.
ಹ್ಮ್
ಚಂಡ ಭೈರವನ ಯಾರೂ ಕೂಡ ಅಷ್ಟಾಗಿ ಆರಾಧನೆ ಮಾಡೋದಿಲ್ಲ.
ಹ್ಮ್
ಈಗ ಮಾಂತ್ರಿಕರು ಚಂಡ ಭೈರವನನ್ನು ಆರಾಧನೆ ಮಾಡ್ತಾರೆ.
ಹ್ಮ್
ಈಗ ಭೈರವಿ ಉಪಾಸನೆ ಹೇಗೆ ಮಾಡ್ತೀವಲ್ಲ, ಅದೇ ರೀತಿಯಲ್ಲಿ ಚಂಡ ಭೈರವಿಯನ್ನು ಅದೇ ರೀತಿಯಲ್ಲಿ ಉಪಾಸನೆ ಮಾಡುವಂಥದ್ದು ಚಂಡ ಭೈರವನನ್ನು.
ಹ್ಮ್ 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 ಹ್ಮ್
ಚಂಡ ಭೈರವನ ಉಪಾಸನೆ ಪೂರ್ಣವಾಗಿ ಉಗ್ರ ಸ್ವರೂಪ, ಮಾಂಸ ನೈವೇದ್ಯ ಆಗಿರುತ್ತೆ ಅವನಿಗೆ.
ಹ್ಮ್ ಹ್ಮ್
ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡ್ಬೇಕು ಇದನ್ನು.
ಓಕೆ. ಗುರುಗಳೇ, ಇನ್ನ ಮುಂದಿನ ಅಷ್ಟಭೈರವರ ಬಗ್ಗೆ.
Krodha ಭೈರವ, ನಾಲ್ಕನೇ ಭೈರವ ವಿಚಾರವಾಗಿ ನೋಡಿದಾಗ ನಾವು ಬರುವಂಥದ್ದು Krodha Bhairava.
ಓಕೆ.
ಕ್ರೋಧ ಭೈರವನನ್ನು ನೀವು ನೋಡ್ತಾ ಇದ್ದಾಗೇನೆ ಉಗ್ರ ಸ್ವರೂಪಿಯಾಗಿರ್ತಾನೆ.
ಓಕೆ.
ಅವರ ಬಗ್ಗೆ ಮಾತಾಡ್ತಾ ಇದ್ದಂಗೆ ಕೆಲವೊಂದು ಹೇಳುವಂಥಕ್ಕೂ ಕಷ್ಟ, ಹೇಳೋದಕ್ಕೂ ಕಷ್ಟ, ಅಷ್ಟು ಉಗ್ರರೂಪಿ ಭೈರವ.
ಓಕೆ.
ಭೈರವನನ್ನು ಕ್ರೋಧವಾಗಿ ನೋಡುವಂಥದ್ದು, ಅವನನ್ನು ನೇರವಾಗಿ ನೋಡೋದಕ್ಕೆ ಯಾರ ಕೈಲೂ ಆಗಲ್ಲ.
ಹ್ಞೂ
ಅವನ ವಿಚಾರ ವ್ಯವಸ್ಥೆ, ಅದರಲ್ಲೂ ಕೂಡ ಕ್ರೋಧ ಭೈರವನ ನೋಡಿದಾಗ ಅವನನ್ನು ಮಾಂತ್ರಿಕ ಮತ್ತು ತಾಂತ್ರಿಕ ವಿಧಾನದಲ್ಲಿ ಇವನನ್ನು ನೈಋತ್ಯ ದಿಕ್ಪಾಲಕರಾಗಿ ನಾವು ನೋಡ್ತೀವಿ.
ಪರಿಗಣನೆ ಮಾಡ್ತಾರೆ.
ಕ್ಷೇತ್ರಪಾಲಕ, ನೈಋತ್ಯ ದಿಕ್ಕನ್ನು ಕ್ಷೇತ್ರಪಾಲಕನಾಗಿ ನಾವು ನೋಡ್ತೀವಿ.
ಓಕೆ. ಇನ್ನು ಸ್ವರೂಪ ಹೇಗೆ ಗುರುಗಳೇ?
ಇವನ ಸ್ವರೂಪ ಉಗ್ರ ಸ್ವರೂಪ, ನೀಲಿ ಬಣ್ಣ, ಸಂಪೂರ್ಣ ನೀಲಿ ಬಣ್ಣ ಆಗಿರುತ್ತೆ.
ಓಕೆ. ಓಕೆ. ಹ್ಞೂ
ಇವನ ನೋಟನೇ ಉಗ್ರ ನೋಟವಾಗಿರುತ್ತೆ ಮತ್ತು ಅಕ್ರಾಳ ವಿಕ್ರಾಳವಾದಂಥ ವಿಚಾರದಲ್ಲಿ ಕ್ರೋಧವಾಗಿ ರೂಪುಗೊಳ್ತಾನೆ.
ಹ್ಞೂ ಹ್ಞೂ
ಮತ್ತು ಇವನ ತಾಂತ್ರಿಕ ವಿದ್ಯೆಯಲ್ಲಿ ಇವನಿಗೆ ಬಹಳಷ್ಟು ಪ್ರಮುಖ ಸ್ಥಾನವಿದೆ ಕ್ರೋಧ ಭೈರವನಿಗೆ.
ಹ್ಞೂ
ಅಂದರೆ ತಂತ್ರ ಸಾಧನೆ ಮಾಡುವಂಥವ್ರಿಗೆ ಇವನ ಸಾಧನೆ ಮಾಡಿದ್ದೇ ಆಯ್ತಲ್ಲ, ಬಹಳ ಪ್ರಮುಖವಾಗಿ ಇವನಿಗೆ ಶತ್ರು ವಿನಾಶಕ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಖಿನ್ನತೆಗಳು, ಅಂದರೆ ಈಗ ಮಾನಸಿಕ ಖಿನ್ನತೆಗೊಳಗಾಗ್ತಾ ಇರ್ತಾರೆ, ಏನೋ ಡಿಪ್ರೆಸೇಷನ್ಗೆ ಹೋಗಿರ್ತಾರೆ, ಮತ್ತು ಏನೋ ಒಂದು ಯಾವ ಕೆಲಸನೂ ಪ್ರಯೋಜನ ಆಗ್ತಾ ಇರೋದಿಲ್ಲ, ಏನೇ ಮಾಡಿದ್ರೂ ಕೂಡ ಒಂಥರ ಖಿನ್ನತೆ, ಕೋಪ ಜಾಸ್ತಿ ಆಗ್ತಿರುತ್ತೆ.
ಹ್ಞೂ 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 ಕೋಪ ನಿಯಂತ್ರಣ.
ಕೋಪ ಕಮ್ಮಿ ಮಾಡ್ಕೊಳ್ಳೋದಕ್ಕೆ, ಮತ್ತು ಯಾವಾಗಲೂ ಕೂಡ ಮನೇಲಿ ರೇಗಾಡುವಂಥದ್ದು, ಕೋಪ ಮಾಡ್ಕೊಳ್ಳುವಂಥದ್ದು, ಜಗಳ ಮಾಡೋದು, ಆಯಿತಾ, ಸಣ್ಣ ಪುಟ್ಟಕ್ಕೂ ಎಲ್ಲರ ಮೇಲೂ ಜಗಳ ಆಡುವಂಥದ್ದು, ಇಂತಹ ಪ್ರಾಬ್ಲಮ್ಗಳು ಯಾರ್ಯಾರು ಇರ್ತಾರಲ್ಲ, ಕ್ರೋಧ ಭೈರವನನ್ನು ಆರಾಧನೆ ಮಾಡಿ, ಖಂಡಿತವಾಗ್ಲೂ ಆಗುತ್ತೆ.
ಹ್ಞೂ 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 ಸೊ ಕೋಪ ಕಮ್ಮಿ ಆಗತ್ತೆ. ಓಕೆ.
ಆಯಿತಾ. ಕ್ರೋಧ ಭೈರವನ ಸ್ವರೂಪ, ವಿಚಾರ, ಲೆಕ್ಕಾಚಾರನೇ ಹೇಗೇನೆ ಅದು.
ಓಕೆ. ಇನ್ನು ಹಸ್ತದಲ್ಲಿ ಏನೇನು ಇಟ್ಕೊಂಡಿರ್ತಾರೆ ಗುರುಗಳೇ?
ಇವನು ಕ್ರೋಧ ಭೈರವನ ಹಸ್ತದಲ್ಲಿ ಖಡ್ಗ, ಕಪಾಲ, ಬ್ರಹ್ಮಾಸ್ತ್ರ, ಪಾಶ ಇರ್ತದೆ.
ಓಕೆ.
ಇವನು ಪೂರ್ಣವಾಗಿ ರುಂಡಮಾಲೆ ಧಾರಣೆಯಾಗಿರ್ತಾನೆ. ಇವನ ಒಂದು ನಾಮ ಜಪ ಅಂತ ಹೇಳಿದ್ರೆ ಓಂ ನಮೋ ಕ್ರೋಧ ಭೈರವಾಯ ನಮಃ ಅಂತ ಬರುತ್ತೆ.
ಹ್ಞೂ
ಇವನ ನಾಮ ಜಪನೆ ಓಂ ನಮೋ ಕ್ರೋಧ ಭೈರವಾಯ ನಮಃ.
ಹ್ಞೂ
ಈ ಮೂಲ ಮಂತ್ರವನ್ನು ಜಪ ಮಾಡ್ತಾ ಹೋಗಿ ಖಂಡಿತವಾಗಲೂ ಇವನ ಅನುಗ್ರಹ ಆಗುತ್ತೆ.
ಹ್ಞೂ
ಹ್ಮ್.
ಅನುಗ್ರಹ ಆಗುತ್ತೆ. ಓಕೆ ಗುರುಗಳೇ, ಇನ್ನು ಮುಂದಿನ
ಐದನೇ ಭೈರವನ ಬಗ್ಗೆ ವಿಚಾರ ನೋಡಿದಾಗ Unmatta Bhairava, Unmatta Bhairava ಅಂತ ಹೇಳ್ತೀವಿ.
ಹ್ಞೂ
ಉನ್ಮತ್ತ ಭೈರವನ ಒಂದು ಬಹಳ ವಿಶೇಷವಾಗಿರುವಂಥ ದಿಕ್ಕು ಅಂತ ಹೇಳಿದಾಗ ಪಶ್ಚಿಮ ದಿಕ್ಕು.
ಓಕೆ.
ವಾಹನ ಅಶ್ವ. ಲಾಭಗಳು ಇವನಿಂದ ಪೂಜೆ ಮಾಡಿದಾಗ, ಇವನನ್ನು ಆರಾಧನೆ ಮಾಡಿದಾಗ ನಮಗೆ ಬರುವಂತಹ ಲಾಭಗಳು ಮಾನಸಿಕವಾಗಿ ಶಾಂತಿ, ಧ್ಯಾನ, ಸಾಧನೆ, ಉತ್ಸಾಹ, ಇಷ್ಟೂ ಕೂಡ ಇವನಿಂದ ನಾವು ಫಲಗಳನ್ನು ಪ್ರಾಪ್ತಿ ತಗೋಬಹುದು.
ಹ್ಞೂ ಪ್ರಾಪ್ತಿಗೊಂಬೋದು.
ಮತ್ತು ಇವನ ಆಕಾರ, ಇವನ ಒಂದು ವಿಚಾರ ವ್ಯವಸ್ಥೆ ಹೇಗಿರುತ್ತೆ ಅಂತ ಹೇಳಿದ್ರೆ ಉತ್ಸಾಹದ ಮುಖಭಾವ ಇರುತ್ತೆ.
ಹ್ಞೂ
ಅಂದರೆ ಯಾವಾಗಲೂ ಕೂಡ ತೇಜಸ್ಸು, ಕಳೆ, ಒಂಥರ ಯಾವಾಗಲೂ ಕೂಡ ಒಂದು ಹುಮ್ಮಸ್ಸಿಂದ ಇರುವಂತಹ ವ್ಯಕ್ತಿತ್ವ.
ಹ್ಞೂ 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 ಶ್ವೇತ,
ಬಿಳಿ ಮೈ ಬಣ್ಣ, ಶ್ವೇತಮೈ ಬಣ್ಣವಾಗಿರ್ತದೆ.
ಹ್ಞೂ
ನೋಡೋದಕ್ಕೆ ಸ್ವರದ್ರೂಪಿಯಾಗಿರ್ತಾನೆ ಇವನು.
ಹ್ಞೂ
ಇವನ ಆಯುಧಗಳು ನೋಡಿದಾಗ ಬಹಳ ವಿಶೇಷವಾಗಿ ಮದಪಾತ್ರೆ, ಅಂದರೆ ನೀವು ಈಗ ಮದ್ಯಪಾನ ಮಾಡುವಂತಹ ಪಾತ್ರೆ ಆಗಿರಬಹುದು, ಬೂದಿ ಪಾತ್ರೆಗಳಾಗಿರಬಹುದು, ತ್ರಿಶೂಲ, ಢಮರು, ಇಷ್ಟೂ ಕೂಡ ಇವನ ಆಯುಧವಾಗಿರುತ್ತೆ.
ಹ್ಞೂ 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 ಹ್ಞೂ
ಇವನ ಒಂದು ಮೂಲ ಮಂತ್ರ ನೋಡಿದಾಗ ಓಂ ನಮೋ ಉನ್ನತ ಭೈರವಾಯ ನಮಃ ಅಂತ ಬರುತ್ತೆ.
ಅಂತ ಬರುತ್ತೆ.
ಆಯಿತಾ. ಇವನ ಮೂಲ ಮಂತ್ರವೇ ಓಂ ನಮೋ ಉನ್ನತ ಭೈರವಾಯ ನಮಃ. ಇವನನ್ನು ಆರಾಧನೆ ಮಾಡ್ತಾ ಹೋಗಿ, ವಿಚಾರ ಮಾಡ್ತಾ ಹೋಗಿ, ಖಂಡಿತವಾಗಲೂ ತೇಜಸ್ಸು, ತೇಜಸ್ಸು ವೃದ್ಧಿಗೆ, ಆಕ್ಟಿವೇಟ್ ಅಂದರೆ ಮನುಷ್ಯ ಒಬ್ಬ ಆಕ್ಟಿವ್ ಆಗಿರೋದಕ್ಕೆ, ಆಯಿತಾ, ಮತ್ತು ಯಾವುದೇ ಒಂದು ವಿಚಾರ ಕಲಿಯೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಇವನಿಂದ ಬಹಳ ಅನುಕೂಲ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಮ್ ಹ್ಮ್ ಅನುಕೂಲ ಆಗುತ್ತೆ. ಓಕೆ ಗುರುಗಳೇ, ಇನ್ನು ಮುಂದಿನ ಭೈರವ ಬಗ್ಗೆ ಹೇಳೋದು.
ಮುಂದಿನ ಭೈರವನ ಬಗ್ಗೆ ಹೇಳಿದಾಗ Kapala Bhairava ಅಂತ ಹೇಳ್ತೀವಿ.
ಹ್ಮ್
Kapala Bhairava ಅಂತ ಹೇಳಿದ್ರೆ ಕಪಾಲ ಹಿಡಿದಿರುವಂಥವನು, ಬ್ರಹ್ಮ ಹತ್ಯೆ ಕಪಾಲ, ಬ್ರಹ್ಮ ಕಪಾಲವನ್ನು ಹಿಡಿದಿರುವಂಥವನೇ Kapala Bhairava.
ಹ್ಮ್ ಹ್ಮ್ ಹ್ಮ್
ಇವನ ದಿಕ್ಕು ನೋಡಿದಾಗ ನಮಗೆ ವಾಯುವ್ಯ ದಿಕ್ಕು ಬರುತ್ತೆ.
ಹ್ಮ್
ವಾಯುವ್ಯ ದಿಕ್ಕು, ಇವನ ವಾಹನ ಶ್ವಾನ ಆಗಿರುತ್ತೆ.
ಹ್ಮ್
ಇವನನ್ನು ಆರಾಧನೆ ಮಾಡ್ತಾ ಹೋದಾಗಿನೇ ಇವನಿಂದ ಬರುವಂತಹ ಪ್ರಯೋಜನಗಳು, ಭೈರವನ ಪ್ರಯೋಜನಗಳು ತಂತ್ರಸಿದ್ಧಿ, ಗುಪ್ತವಿದ್ಯೆ ಸಾಧನೆಗಳು.
ಹ್ಮ್ ಹ್ಮ್
ಇವನ ವಿಚಾರವಾಗಿ ತಂತ್ರಸಿದ್ಧಿ ಅಂತ ಹೇಳಿದ್ರೆ ತಾಂತ್ರಿಕರಿಗೆ, Kapala Bhairava ಅಂತ ಹೇಳಿದ್ರೆ ತಾಂತ್ರಿಕರಿಗೆ ಬಹಳ ಪ್ರಮುಖವಾಗಿ ತಂತ್ರಸಿದ್ಧಿ ಆಗುತ್ತೆ, ವಾಕ್ಸಿದ್ಧಿ ಆಗುತ್ತೆ, ಮಂತ್ರಸಿದ್ಧಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಗುಪ್ತ ವಿದ್ಯೆಗಳು ಅಂತ ಹೇಳಿದ್ರೆ ನಾವು ಬಹಳಷ್ಟು ವಿಚಾರದಲ್ಲಿ ವಿದ್ಯೆ ಕಲಿತಿರೋದಿಲ್ಲ.
ಹ್ಮ್
ಯಾವುದೋ ಒಂದು ವಿದ್ಯೆ ಕಲಿಬೇಕು, ಗುಪ್ತವಾಗಿರುತ್ತದು.
ಹ್ಮ್
ಒಂದು ವಿದ್ಯೆ ಕಲಿಬೇಕು, ಅದು ಕಲಿಯೋಕ್ಕಾಗಲ್ಲ, ದೀಕ್ಷೆ ತಗೊಂಡೇ ಕಲಿಬೇಕು.
ದೀಕ್ಷೆ ತಗೊಂಡೇ ಕಲಿಬೇಕು.
ಅಂಥವ್ರಿಗೂ ಕಲಿಯೋಕ್ಕಾಗದೇ ಇರುವಂಥವ್ರಿಗೆ ಈ ಕಪಾಲ ಭೈರವನ್ನು ಆರಾಧನೆ ಮಾಡ್ತಾ ಹೋಗಿ, ಖಂಡಿತವಾಗಲೂ ಅದರಿಂದ ಪ್ರಯೋಜನ ಇದೆ.
ಹ್ಮ್ ಓಕೆ ಗುರುಗಳೇ.
ಇವನ ಒಂದು ಆಯುಧಗಳು, ಇವನ ಹಸ್ತದಲ್ಲಿರುವಂಥದ್ದು ಕಪಾಲ, ತ್ರಿಶೂಲ, ಮೃಗ, ಚರ್ಮ, ಖಡ್ಗ ಇವನ ಒಂದು ಆಯುಧಗಳಾಗಿರುತ್ತೆ.
ಹ್ಮ್ ಆಯುಧಗಳಾಗಿರುತ್ತೆ.
ಮತ್ತು ಇವನ ನಾಮಜಪ ಓಂ ಕಪಾಲ ಭೈರವಾಯ ನಮಃ ಅಂತ ಬರುತ್ತೆ. ಓಂ ನಮೋ ಕಪಾಲ ಭೈರವಾಯ ನಮಃ, ಇವನನ್ನು ಆರಾಧನೆ ಮಾಡ್ತಾ ಹೋಗ್ಬೋದು.
ಹ್ಮ್ ಓಕೆ ಗುರುಗಳೇ, ಇನ್ನು ಮುಂದಿನ ಭೈರವ.
ಏಳನೇ ಭೈರವರ ಬಗ್ಗೆ ಮಾತಾಡಿದಾಗ ನಾವು Bhishana Bhairava.
ಹ್ಮ್
Bhishana Bhairava ಬಹಳ ಪ್ರಮುಖವಾಗಿ ಬರುವಂತಹ ಭೈರವ ದೇವರು.
ಹ್ಮ್
ಇವರ ಅಷ್ಟ ದಿಕ್ಕುಗಳಲ್ಲಿ ಇವರ ದಿಕ್ಕು ಬಂದು ಉತ್ತರ ದಿಕ್ಕು, ನಂದಿ ದಿಕ್ಕು.
ಹ್ಮ್ ಹ್ಮ್
ವಾಹನ ಸಿಂಹ. ಬಹಳ ಪ್ರಮುಖವಾಗಿ ಇವರನ್ನು ಆರಾಧನೆ ಮಾಡ್ತಾ ಹೋದಾಗ ಧೈರ್ಯ, ಸ್ಥೈರ್ಯ, ಸಾಹಸ ಇವನ ಪ್ರಯೋಜನಗಳು.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಆಕಸ್ಮಿಕ ದುರ್ಘಟನೆಗಳಾಗುತ್ತೆ, ಮತ್ತು ದುರ್ಮರಣಗಳ ಅಂದರೆ ಅಪಘಾತ ಆಗುವಂಥದ್ದು, ಏನೋ ಒಂದು ಪ್ರಾಣ ದುರ್ಮರಣ ಆಗುವಂಥದ್ದು, ಏನೋ ಒಂದು ಮೃತ್ಯು ಕಂಟಕ ಕಾಡುವಂಥದ್ದು, ಮೃತ್ಯು ಭಯ, ಚೋರ ಭಯ ಅಂತ ಹೇಳ್ತೀವಲ್ಲ, ಇದರಿಂದ ನಾವು ಪಾರಾಗಬಹುದು ಇವನ ಆರಾಧನೆ ಮಾಡ್ತಾ ಹೋಗ್ದಂಗೆ.
ಹ್ಮ್ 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 ಓಕೆ.
ಇವನ ಆಕಾರ ಬಂದು ಒಂದು ಭಯಂಕರವಾಗಿರುವಂಥ ಮುಖ, ಕೆಂಪು ಕಣ್ಣುಗಳು, ಕ್ರೋಧವಾಗಿರ್ತಾನೆ ಕಪಾ ಭೀಷಣ ಭೈರವ, ಮತ್ತು ಕೆಂಪು ಉಗ್ರ ಸ್ವರೂಪಿಯಾಗಿರುವಂಥ ದೈವ ಆಗಿರ್ತದೆ.
ಹ್ಮ್ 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 ಹ್ಮ್
ಇವರ ಹಸ್ತದಲ್ಲಿ ಗದೆ, ಬಾಣ, ಶೂಲ, ಅಂಕುಶ.
ಹ್ಮ್
ಗದೆ, ಬಾಣ, ಶೂಲ ಮತ್ತು ಅಂಕುಶಗಳು ಇವನ ಒಂದು ಹಸ್ತದಲ್ಲಿ ಇರ್ತದೆ. ಮತ್ತು ಇವನ ನಾಮ ಜಪಮಂತ್ರ ಬಂದು ಓಂ ನಮೋ ಭೀಷಣಾಯ ನಮಃ, ಭೀಷಣ ಭೈರವಾಯ ನಮಃ ಅಂತ ಬರುತ್ತೆ.
ಹ್ಮ್
ಓಂ ನಮೋ ಭೀಷಣ ಭೈರವಾಯ ನಮಃ ಅಂಥೇಳಿ ಇವನ ಮೂಲ ಮಂತ್ರವನ್ನು ಜಪ ಮಾಡಬಹುದು.
ಓಕೆ ಗುರುಗಳೇ. ಗುರುಗಳೇ, ಇನ್ನು ಎಂಟನೆಯ ಭೈರವರ ಬಗ್ಗೆ, ಅಷ್ಟಭೈರವರ ಬಗ್ಗೆ.
ಎಂಟನೇ ಭೈರವನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿರುವಂಥ ಭೈರವ Samhara Bhairava.
ಹ್ಮ್
ಸಂಹಾರ ಅಂದ್ರೆ ಹೆಸರಲ್ಲೇ ಇದೆ, Samhara Bhairava, ಸಂಹಾರ ಮಾಡೋದಕ್ಕೋಸ್ಕರನೇ ಇರುವಂಥ ಭೈರವ.
ಹ್ಮ್
ಇವರ ದಿಕ್ಕು ಬಂದು ಈಶಾನ್ಯ, ವಾಹನ ಬಂದು ಗಜ ಅಂದರೆ ಆನೆ.
ಹ್ಮ್
ಲಾಭಗಳು, ಸಂಪತ್ತು, ಶತ್ರು ಪರಿಹಾರ, ಪುನರುತ್ಥಾನ ಅಂತ ಹೇಳಿದ್ರೆ, ಸಂಪತ್ತು ಅಂತ ಹೇಳಿದ್ರೆ ಐಶ್ವರ್ಯ ಅಭಿವೃದ್ಧಿಗೆ, ಮನೆಯಲ್ಲಿ ಧನ ಕನಕ ಮತ್ತು ಸಂಪತ್ತು ವೃದ್ಧಿಗಾಗಿ, ಶತ್ರುಗಳಿಂದ ಪರಿಹಾರ ಅಂದರೆ ಶತ್ರು ಸಂಹಾರಕ್ಕೆ, ಶತ್ರುಗಳು ಪೂರ್ಣವಾದಂಥ ವಿಚಾರಕ್ಕೆ ದಿಗ್ಬಂಧನ ಹಾಕು, ಶತ್ರು ಸ್ತಂಭನ ದಿಗ್ಬಂಧನ ಅನ್ನುವಂಥ ತಂತ್ರವಿಧಾನ ಇವನ ಮೂಲಕ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಆಕಾರ ಬಂದು ಕೆಂಪು ಮೈ ಬಣ್ಣ, ಅಗ್ನಿಯಂತೆ ಹೊಳೆಯುವ ವಸ್ತ್ರ, ಅಂದರೆ ಬಹಳ ಉಜ್ವಲ ಆಗಿರ್ತದೆ.
ಓಕೆ. ಕೆಂಪು, ಉಜ್ವಲವಾಗಿ. ಹ್ಮ್
ಅಂದರೆ ಅವನನ್ನು ನೋಡೋಕ್ಕಾಗಲ್ಲ, ಸೊ ಅಂದರೆ ಒಂಥರ ಅಗ್ನಿದೇವನ ಸ್ವರೂಪವಾಗಿ ಬರ್ತಾ ಹೋಗ್ತಾನೆ.
ಹ್ಮ್ ಹ್ಮ್
ಮತ್ತು ಇವನ ಆಯುಧಗಳು ಬಂದು ಚಕ್ರ, ತ್ರಿಶೂಲ, ಧ್ವಜ, ಕಪಾಲ.
ಓಕೆ.
ಇವನ ನಾಮಮಂತ್ರ ಬಂದು ಓಂ ಸಂಹಾರ ಭೈರವಾಯ ನಮಃ ಅಂತ ಬರ್ತದೆ.
ಹ್ಮ್
ಅಂದರೆ ಇವನ ಮೂಲ ಮಂತ್ರ ಬಂದು ಓಂ ಸಂಹ ಓಂ ನಮೋ ಸಂಹಾರ ಭೈರವಾಯ ನಮಃ.
ಹ್ಮ್
ಇದು ಪೂರ್ಣವಾಗಿ ಬಂದು ಅಷ್ಟಭೈರವರಲ್ಲಿ ಬರುವಂತಹ ಸಾಧನೆಗಳು.
ಸಾಧನೆಗಳು.
ಈ Ashta Bhairava ಸಾಧನೆಗಳು ನೀವು ಅವರ ಆಕಾರ, ರೂಪ, ಅವರ ಆಯುಧ, ಅವರ ವಿಚಾರ ನೋಡಿದರೆ ಈ ಅಷ್ಟಭೈರವರು ಕೂಡ ತಂತ್ರವಿದ್ಯೆಯಲ್ಲಿ ಒಂದೊಂದು ಸಾಧನೆ ಮಾಡ್ತಾ ಹೋದಂಗೆ ಒಂದೊಂದು ಪರಿಹಾರಗಳನ್ನು, ಒಂದೊಂದು ವಿಚಾರಗಳನ್ನು ನೋಡುವುದು.
ಹ್ಮ್
ಈಗ ಭೈರವಿ ಸಾಧನೆ ಹೇಗೆ ಮಾಡಿದೀವಲ್ಲ, ಸೇಮ್ ಅದೇ ರೀತಿಯಾದಂಥ ವಿಚಾರದಲ್ಲಿ Bhairava Sadhana, ಭೈರವ ಭೈರವಿ ಈ ಎರಡು ಸಾಧನೆ ಮಾಡಿದ್ದೇ ಆಯಿತು ಮನುಷ್ಯ.
ಹ್ಮ್ Bhairava Sadhana. ಓಕೆ. ಹ್ಮ್
ಎಂತೆಂಥ ಒಂದು ಸಾಧನೆ ಶಕ್ತಿಗಳನ್ನು ಕೂಡ ನಾವು ನೋಡಿದ್ದೀವಿ, ಮಾಡಿರುವಂಥವ್ರು ನಾವು ನಾವು ಕಣ್ಣಾರೆ ನೋಡಿದ್ದೀವಿ, ಕಣ್ಣಾರೆ ಪೂರ್ಣವಾಗಿ ಪ್ರಯೋಗದಲ್ಲೂ ಕೂಡ ಕುಂತಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಂತಹ ಸಾಧನೆ ಶಕ್ತಿಗಳು ನಾವು ನೋಡಿರ್ಬೋದು, ನಾವು ನೋಡಿದ್ದೀವಿ.
ಹ್ಮ್ ಓಕೆ ಗುರುಗಳೇ, ಈಗ ಯಾರಿಗೋ ಒಬ್ರಿಗೆ ತುಂಬ ಘೋರಾತಿ ಘೋರ ಕಷ್ಟ ಇರ್ಬೋದು, ಅವ್ರಿಗೆ ಏನೋ ಏಳಿಗೆ ಆಗೋದಕ್ಕೆ ಕಷ್ಟ ಆಗ್ತಿರ್ಬೋದು, ಇಲ್ಲ ಅಂತ ಅಂದರೆ ಏನೋ ಮನೇಲಿ ಏನೋ ಸಮಸ್ಯೆ ಅಥವಾ ಮಾಟ ಮಂತ್ರದ್ದಿರ್ಬೋದು. ಸೊ ಆ ಒಂದು ಟೈಮಲ್ಲಿ ಅವರು ಯಾವೊಂದು ಭೈರವನ್ನ ಪೂಜೆ ಮಾಡಬೇಕು ಅಂತ ಅವ್ರು ಹೇಗೆ ತಿಳ್ಕೊಳ್ಳೋದು? ಅಂದರೆ ಯಾರಾದರೂ ಒಬ್ರು ತಿಳಿದವ್ರನ್ನ ಸಂಪರ್ಕ ಮಾಡೋದು ಒಳ್ಳೇದ, ಮತ್ತು ಅವ್ರ ಮುಖಾಂತರ ಪ್ರಯೋಗ ಮಾಡಿಸಿದ್ರೆ ಒಳ್ಳೇದ ಅಂತ?
ನೋಡಿ, ಪ್ರಮುಖವಾಗಿ ಇವೆಲ್ಲ ಸಮಸ್ಯೆಗಳು ಅವ್ರು ಕಾಡ್ತಾ ಇದೆ ಅಂತ ಹೇಳಿದಾಗ ಮೊದಲು ತಂತ್ರಿಗಳ ಹತ್ರ ಹೋಗಿ, ಆಯಿತಾ, ಒಳ್ಳೆ ತಂತ್ರಿಗಳ ಹತ್ರ, ಒಳ್ಳೆ ವಿಚಾರವಂತರ ಹತ್ರ ಹೋಗಿ ಅವರು ತಿಳ್ಕೋಬೇಕು.
ಹ್ಮ್
ಅದನ್ನು ತಿಳ್ಕೊಂಡು ಏನಾಗಿದೆ ಏನಿಲ್ಲ ಅಂಥೇಳಿ.
ಹ್ಮ್ ಹ್ಮ್
ನಾವು ಏಕಾಏಕಿ ಹೋಗಿ ಮನೇಲಿ ಕುಂತು ಭೈರವನ ಜಪ ಮಾಡಿದ ತಕ್ಷಣ ಹೋಗಲ್ಲ, ದುರ್ಗೆಯನ್ನು ಆರಾಧನೆ ಮಾಡಿದ ತಕ್ಷಣ ಹೋಗಲ್ಲ.
ಹ್ಮ್
ಮೊದಲು ಸಮಸ್ಯೆ ಏನಾಗಿದೆ, ಯಾವ ಹಂತದಲ್ಲಿದೆ, ಏನೇನು ಕಾಡ್ತಾ ಇದೆ, ಪ್ರತಿಯೊಂದು ಕೂಡ ಅವ್ರ ಹತ್ರ ಪೂರ್ಣವಾಗಿ ತಿಳ್ಕೊಂಡು ಅದಕ್ಕೆ ಆಗಬಹುದಾದಂಥ ಕೆಲವೊಂದು ಪರಿಹಾರ ಕ್ರಮಗಳನ್ನು ತಾವು ಪೌರೋಹಿತ್ಯದ ಮೂಲಕನೋ ಅಥವಾ ನಿಯಮ ಅನುಷ್ಠಾನಗಳ ಮೂಲಕನೋ ವ್ರತ ಜಪಗಳ ಮೂಲಕನೋ ಅಥವಾ ಏನಾದರೂ ಒಂದು ವಿಚಾರಗಳಲ್ಲಿ ತಾವು ಮಾಡಿಸ್ತಾ ಹೋಗಿ, ಖಂಡಿತವಾಗಲೂ ಅದರ ಅನುಗ್ರಹ ಆಗುತ್ತೆ.
ಹ್ಮ್ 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 ಅನುಗ್ರಹ ಆಗುತ್ತೆ. ಓಕೆ ಗುರುಗಳೇ, ಇನ್ನು ಮುಂದಿನ ಎಪಿಸೋಡಲ್ಲಿ ನಾವು ತುಂಬ ಇತ್ತೀಚೆಗೆ ಜನರ ಮನಸ್ಸಿಗೆ ತುಂಬ ಹತ್ತಿರ ಆಗಿರುವಂತಹ ಒಂದು ಭೈರವ ಸ್ವರೂಪ, ಒಂದು ಮಗುವಿನ ಭೈರವ ಸ್ವರೂಪ ಅಂದರೆ ಬಟುಕ ಭೈರವ.
ಬಟುಕ ಭೈರವ.
ಸೊ ಮುಂದಿನ ಎಪಿಸೋಡಲ್ಲಿ ಬಟುಕ ಭೈರವ ಬಗ್ಗೆ ಮಾತಾಡೋಣ. ಈ ಒಂದು ಎಪಿಸೋಡಲ್ಲಿ ಸಾಕಷ್ಟು ವಿಚಾರಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ಗುರುಗಳೇ. ನಮಸ್ತೆ.
ನಮಸ್ಕಾರ, ನಮಸ್ಕಾರ.